ಅಂತೂ ಆಂಟಿ ಕಮ್ಯುನಲ್ ಫೋರ್ಸ್ನ ಪ್ರಭಾವ Dakshina kannada ಜಿಲ್ಲೆಯಲ್ಲಿ ಮತ್ತು ಕರಾವಳಿಯಲ್ಲಿ ಕಾಣಲಾರಂಭಿಸಿದೆ ಅಂತ ಹೇಳ್ಬೋದು. ಫೇಸ್ಬುಕ್ನಲ್ಲಿ, ವಾಟ್ಸಪ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಮನಸ್ಸಿಗೆ ಬಂದಂತೆ ತೋಚಿದ್ದು, ಬಾಯಿಗೆ ಬಂದಂತೆ ಹೀಗೆ ಎಲ್ಲವನ್ನ ಒಟ್ರಾಸಿ ಗೀಚುತ್ತಿದ್ದ, ಸಮಾಜದ ಸಾಮರಸ್ಯ ಕದಡುತ್ತಿದ್ದ ಮಹಾ ಭಯಂಕರ ಲೇಖನಗಳಿಗೆ ಕಡಿವಾಣ ಬಿದ್ದಿದೆ. ಅಲ್ಲಿಗೆ ಶಾಂತಿ ಕಾಪಾಡುವ ಒಂದು ಹಂತದ ಪ್ರಯತ್ನ ಸಫಲ ಎಂದೇ ಹೇಳ್ಬೋದು.
ಒಂದು ತಿಂಗಳ ಜಿಲ್ಲೆಯಲ್ಲಿ ಇಡೀ Dakshina kannada ಜಿಲ್ಲೆ Mangalore ಅಂದ ತಕ್ಷಣ ಹೊರ ಜಿಲ್ಲೆಯವರು ನೋಡುವಾಗ ಏನೋ ಆತಂಕ, ಏನೋ ಭಯ, ಜಿಲ್ಲೆಯಲ್ಲೂ ಒಂದು ರೀತಿಯ ಆತಂಕದ ವಾತಾವರಣ ನಿರ್ಮಾಣ ಆಗಿತ್ತು. ನಮ್ಮ ಪೊಲೀಸ್ ಕಮಿಷನರ್ ಇಟ್ಕೊಳ್ಳುವ, ಅವ್ರು ಬಂದ ತಕ್ಷಣ ಮಾಡಿದ್ದೇನು? Social media control. ಇವತ್ತು ದೊಡ್ಡ ಮಟ್ಟದಲ್ಲಿ ಜಿಲ್ಲೆಯ ಕೋಮು ಸಂಘರ್ಷವನ್ನು ಹುಟ್ಟು ಹಾಕಿದ ಹಿಂದೆ ಇರುವಂಥದ್ದು ಸಾಮಾಜಿಕ ಜಾಲತಾಣಗಳ ಸಂಘರ್ಷ. ಮೊದಲ ಆ್ಯಕ್ಷನ್ ಸಾಮಾಜಿಕ ತಾಣಗಳ ಮೇಲೆ ನಿಗಾ ಇಟ್ಟದ್ದು.
ಸದ್ಯಕ್ಕೆ ಕೋಮು ಗಲಭೆಗಳು ಒಂದು ಹಂತಕ್ಕೆ ಬಂದಿದೆ. ಪೊಲೀಸ್ ಕಮಿಷನರ್ ಮೊನ್ನೆ ತೋರಿಸಿದ್ರು, ಸೋಷಿಯಲ್ ಮೀಡಿಯಾಗಳಲ್ಲಿ ಅಧಿಕ ಪ್ರಸಂಗ ಮಾಡಿದರೆ ಸೀದಾ ಒಳಗಾಗ್ತಾರೆ ಅಂತ. ಅಂದರೆ ಸಾಕ್ಷಿ ಕೇಳ್ತಾರೆ, ಸಾಕ್ಷಿ ಇಲ್ಲಾದರೆ ಯಾಕೆ ಹೇಳಿದೆ ಅಂತ, ನಿಮ್ಮ ಮೋಟಿವ್ ಏನು, ಉದ್ದೇಶ ಏನು, ಇದರ ಹಿಂದೆ ಯಾರಿದ್ದಾರೆ, ಎಲ್ಲವನ್ನು ಹೊರಗೆ ಹಾಕಿ ಅವರಿಗೆ ಕ್ರಿಮಿನಲ್ ಅಂದರೆ ಏನಾದರೂ ಚಟುವಟಿಕೆಗಳು ಇದ್ದರೆ ಅಥವಾ ಉದ್ದೇಶ ಇದ್ದರೆ ಅವರಿಗೆ ಆ ರೀತಿಯಾದಂಥ ಒಂದು ಏನು FIR case ಏನು ಮಾಡಿ ಹಾಕಿ ಅವರಿಗೆ ಸುಮ್ಮನೆ ಕಳಿಸುವಂಥ ಕೆಲಸ ಕೂಡ ಆಗ್ತಾಯಿದೆ.
ಎರಡು, ರೌಡಿ ಶೀಟರ್ಗಳ ಮೇಲೆ ಈಗ ರೌಡಿ ಶೀಟರ್ಗಳು ಯಾರೆಲ್ಲ ಕೋಮು ಸಂಘ ಸಂಬಂಧಪಟ್ಟ ಹಾಗೆ ಈ ಸಂಘರ್ಷ ಹುಟ್ಟುವಾಗ ಕೆಲಸ ಮಾಡ್ತಾರೆ ಅವರ ಮೇಲೆ ಕಠಿಣ ಕ್ರಮ ಕೈಗೊಂಡದ್ದು.
ಇನ್ನು ನೆಕ್ಸ್ಟ್ ಸ್ಟೆಪ್, ನೇರ ಫೀಲ್ಡ್ನಲ್ಲಿ ಇರುವ ಕೋಮು ಕ್ರಿಮಿನಲ್ಗಳ ಮೇಲೆ ಕಣ್ಣು ಹಾಕಿದಂತಿದೆ ಆಂಟಿ ಕಮ್ಯುನಲ್ ಫೋರ್ಸ್. ಆರಂಭದಲ್ಲಿಯೇ ಗಡಿಪಾರಿನ ಸಂದೇಶ ಕೊಟ್ಟಿದ್ರು.
ಸಾಮದಾನ ಭೇದ ದಂಡ ಈ ನಾಲ್ಕು ಪ್ರಕಾರಗಳಿಂದ, ಯಾಕೆಂದರೆ ಕ್ರಿಮಿನಲ್ಗಳೇ ಇದರ ಹಿಂದೆ ಇರುವಂಥದ್ದು ವ್ಯಾಪಾರ, ಕೋಮು ಸೌಹಾರ್ದವನ್ನು ಹಾಳು ಮಾಡುವಂಥದ್ದು. ಹಿಂದೆ ಒಂದು ನಾವು ಇದಕ್ಕೆ ಹೇಳಿದ್ವಿ H1N1 ಅಂತ ಒಂದು ಸಾಂಕ್ರಾಮಿಕ ಸೋಂಕು, ಅದೇ ರೀತಿಯಾಗಿ ಅದು ಗಾಳಿಯಿಂದ ಕೂಡ ಹರಡ್ತದೆ ಅನ್ನುವಂಥ ಇದೆ. ಇದು ಕೂಡ H1M1, Hindu ಒಂದು ಮುಸ್ಲಿಂ ಒಂದು ಅಂತ ಸಾಂಕ್ರಾಮಿಕ ರೋಗ, ಅದು ಕೂಡ ವದಂತಿಗಳಿಂದಲೇ ಹೆಚ್ಚಾಗಿ ಹರಡೋದ್ರಿಂದ, ಗಾಳಿಯಲ್ಲಿ ಹರಡೋದ್ರಿಂದ ಇದನ್ನು ಶಮನ ಮಾಡಲಿಕ್ಕೆ, ಇದನ್ನು ಪರಿಹಾರಕ್ಕೋಸ್ಕರ ಮೊದಲು ಕ್ರಿಮಿನಲ್ಗಳಿಗೆ, ಕ್ರೈಮ್ ಮಾಡುವಂಥ ಇಲ್ಲಿ ಗ್ಯಾಂಗ್ಗಳಿಗೆ ತಕ್ಕ ಚಿಕಿತ್ಸೆಯನ್ನು ಕೊಡಬೇಕಾದಂಥದ್ದು ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತದ ಕರ್ತವ್ಯ.
ಮೂರು, ದ್ವೇಷ ಕೋಮು ಪ್ರಚೋದನೆ ಮಾಡುವಂತಹ ಭಾಷಣಗಳ ಮೇಲೆ ನಿಗಾ ಇಟ್ಟದ್ದು. ನಾನು ಒಂದು ಹೇಳ್ತೇನೆ, ಸೋಷಿಯಲ್ ಮೀಡಿಯಾ ವಾರ್ ಮಾಡಿದವರು ಈಗ ಇಲ್ವಾ Mangalore ಲ್ಲಿ? ಯಾಕೆ ಹೀಗೆ ಸುಮ್ಮನಾಗಿದ್ದಾರೆ? ಕೋಮು ಸಂಘರ್ಷದ ಭಾಷಣ ಮಾಡುವವರು ಈಗ ಇಲ್ವಾ Dakshina kannada ಜಿಲ್ಲೆ, Mangalore ಲ್ಲಿ ಇಲ್ವಾ? ಯಾಕೆ ಹೀಗೆ ಸುಮ್ಮನಿದ್ದಾರೆ? ಇಷ್ಟೇ ಉತ್ತರ. ಕಾನೂನು ಸುವ್ಯವಸ್ಥೆ ಪರಿಣಾಮಕಾರಿಯಾಗಿ ಅನುಷ್ಠಾನ ಆದಾಗ ಈ ಜಿಲ್ಲೆಯಲ್ಲಿ ಶಾಂತಿ ಕದಡು ಖಂಡಿತವಾಗಿ ಶಾಂತಿಗೆ ಧಕ್ಕೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಕಾನೂನು ಸುವ್ಯವಸ್ಥೆಯನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡುವವರು ಯಾರು? ಅಧಿಕಾರಿಗಳು. ಅಧಿಕಾರಿಗಳು ಅನುಷ್ಠಾನ ಮಾಡಬೇಕಾದ್ರೆ ಅದಕ್ಕೆ ಸಹಕಾರ ಕೊಡಬೇಕಾದದ್ದು ಯಾರು? ಅದು ರಾಜಕೀಯ ವ್ಯವಸ್ಥೆ. ಯಾವತ್ತೂ ರಾಜಕೀಯ ವ್ಯವಸ್ಥೆ ಒಂದು ಆಡಳಿತದ ಮೇಲೆ ಒತ್ತಡ ಹೇರ್ಕೊಂಡು ಲಾಬಿ ಮಾಡಿಕೊಂಡು ತನ್ನ ವಿವೇಚನೆಗೆ ತಕ್ಕಂತೆ ನಡೆಯಬೇಕು ಅಧಿಕಾರಿಗಳಂತ ಯೋಚನೆ ಮಾಡ್ತದ, ಆಗ ಈ ಕಾನೂನು ವ್ಯವಸ್ಥೆಗೆ ಧಕ್ಕೆ ಆಗುವಂಥದ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾಗೆ ಇರಬೇಕಾದ್ರೆ ಪೊಲೀಸ್ ಇಲಾಖೆ ದಕ್ಷವಾಗಿರಬೇಕು, ಕರಪ್ಷನ್ ಇರಬಾರ್ದು. ಆ ರೀತಿ ಹಂತದ ಮೊದಲ ಹಂತವಾಗಿ ಈ ಕೆಲಸಗಳು ಜಾರಿ ಆಗ್ತಾ ಇದೆ.
ಈಗ ಜೈಲ್ನತ್ತ ಕಣ್ಣು ಹಾಯಿಸಿದ್ದಾರೆ. ಕಮ್ಯುನಲ್ ಮತ್ತು ಕ್ರಿಮಿನಲ್ ಯೋಜನೆಗಳು ರೂಪುಗೊಳ್ಳುವ ತಾಣವೇ ಜೈಲ್. ಆಂಟಿ ಕಮ್ಯುನಲ್ ಫೋರ್ಸ್ ಈಗ ನೇರವಾಗಿ ಮಂಗಳೂರಿನ ಜೈಲ್ಗೆ ಲಗ್ಗೆಯಿಟ್ಟಿದೆ. ರಾಜ್ಯದಲ್ಲಿಯೇ ಅತಿ ಹೆಚ್ಚು ಕಮ್ಯುನಲ್ ಗಲಾಟೆಯ ಅಪರಾಧಿಗಳು, ಆರೋಪಿಗಳು ಇರುವ ಜೈಲೊಂದಿದ್ರೆ ಅದು ಮಂಗಳೂರಿನ ಜೈಲ್. ಹೊರಗೆ ಜನರ ನೆಮ್ಮದಿ ಹಾಳು ಮಾಡಿ ಜೈಲ್ ಸೇರಿದವರು ಅಲ್ಲಿಯೂ ತಮ್ಮ ಅದೇ ಚಾಳಿಯನ್ನ ಮುಂದುವರಿಸ್ತಾರೆ. ಕಳೆದ 2 ವಾರಗಳಿಂದ ಹೆಸರು ಕೇಳಿ ಧರ್ಮ ನೋಡಿ ಕಲ್ಲಿನಿಂದ ರೀಪಿನಿಂದ ಹೊಡೆಯುವ ಕೃತ್ಯಗಳು ನಿರಂತರವಾಗಿದ್ದವು. ಆಂಟಿ ಕಮ್ಯುನಲ್ ಫೋರ್ಸ್ ಈಗ ಕಮ್ಯುನಲ್ ತಲೆಗೆ ಹಚ್ಕೊಂಡು ಕ್ರಿಮಿನಲ್ಗಳಾಗಿ ಜೈಲ್ ಸೇರಿದವರ ಬಾಲ ಕಟ್ ಮಾಡ್ತಾ ಇದೆ. ಕೆಲವರನ್ನ ಬಳ್ಳಾರಿ ಜೈಲ್ಗೆ, ಇನ್ನು ಕೆಲವರನ್ನ ಬೆಳಗಾವಿಗೆ, ಮತ್ತೊಂದಿಷ್ಟು ಜನರನ್ನ ಗುಲ್ಬರ್ಗಾ ಜೈಲಿಗೆ ಅಟ್ಟಲಾಗಿದೆ.
ಯಾವಾಗಲೂ ಇಲ್ಲಿ ಗಲಾಟೆಗಳು, ಅಲ್ಲಿ ಜಾಸ್ತಿ ಕ್ರಿಮಿನಲ್ಗಳು ಇರುವಂಥ ಏರಿಯಾ ಹೇಳಿದರೆ ಜೈಲ್. ಆ ಜೈಲಿನಲ್ಲೂ ಕೂಡ ಏನು ಎಲ್ಲ ರಾಜ್ಯದ ಅಥವಾ ದೇಶದ ಒಂದು ವ್ಯವಸ್ಥೆಗೆ ಒಂದು ವ್ಯತಿರಿಕ್ತವಾಗಿ ಅಥವಾ ವಿಶಿಷ್ಟವಾಗಿ ಅಥವಾ ವಿಚಿತ್ರವಾಗಿ ಮಂಗಳೂರು ಜೈಲಿನಲ್ಲಿ ಎ ಬ್ಯಾರಕಲ್ಲಿ ಮುಸ್ಲಿಂ ಕೈದಿಗಳು, ಬಿ ಬ್ಯಾರಕ್ನಲ್ಲಿ ಹಿಂದೂ ಕೈದಿಗಳನ್ನು ಇರಿಸ್ತಾರೆ ಅಂತ ಹೇಳ್ತಾರೆ. ಅದರಲ್ಲಿ ಸರ್ವೇ ಸಾಮಾನ್ಯವಾಗಿ ಕ್ರಿಮಿನಲ್ಗಳೇ ಇರ್ತಾರೆ, ಯಾರು ದೊಡ್ಡ ನಾಯಕರುಗಳು ಅಂತ ಯಾರು ಇರೋದಿಲ್ಲ.
ಒಂದು ವಾರದ ಹಿಂದೆ ಅಥವಾ ಒಂದು ತಿಂಗಳ ಇತ್ತೀಚೆಗೆ ಜೈಲಲ್ಲಿ ನಡೆದ ಪ್ರಕರಣಗಳನ್ನು ಯೋಚನೆ ಮಾಡುವ, ವಾರಕ್ಕೊಮ್ಮೆ ಗಲಾಟೆ, ವಾರಕ್ಕೊಮ್ಮೆ ಮಾರಾಮಾರಿ. ಈಗ ಪೊಲೀಸ್ ಕಮಿಷನರ್ ಮಾಡಿದ್ದೇನು? ಪೊಲೀಸ್ ಕಮಿಷನರ್ ಜೈಲಿಗೆ ಹೋಗಿ ಯಾರು ಅದರ ನೇತೃತ್ವ ವಹಿಸಿದ್ದಾರೆ ಅವರನ್ನು ಒಂದು ರೀತಿ ನಿಯಂತ್ರಣಕ್ಕೆ ತರುವ ಕೆಲಸ ಭಾರಿ ಒಳ್ಳೆ ಕೆಲಸ. ಯಾಕೆ ಈಗ ಜೈಲಲ್ಲಿ ಕೆಲಸ ಆಗ್ತಾ ಇಲ್ಲ ಅಂದರೆ, ಒಂದು ರೀತಿ ಇಡೀ ಕೋಮು ಸಂಘರ್ಷದ ಹಿಂದೆ ಇರುವಂಥದ್ದು ಎಲ್ಲ ಪ್ಲ್ಯಾನ್ ಆಗುವಂಥದ್ದು ಜೈಲು ಅನ್ನುವಂಥದ್ದು ಮತ್ತೆ ಎಲ್ಲರಿಗೂ ಗೊತ್ತಿರುವ ವಿಚಾರ.
2015ರಲ್ಲಿ ಅಲ್ಲಿ ಮಾಡೂರು ಯೂಸುಫ್ನ ಮರ್ಡರ್ ಆಗಿತ್ತು. ಅದರ ಜೊತೆಯಲ್ಲಿ ತಡೀಲಿಕ್ಕೆ ಹೋದಂಥ ಗಣೇಶ್ ಶೆಟ್ಟಿ ಕೂಡ ಮರ್ಡರ್ ಆಗಿತ್ತು. ಮೊನ್ನೆ ಇತ್ತೀಚೆಗೆ ಸುಹಾಸ್ ಶೆಟ್ಟಿ ಮರ್ಡರ್ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾಗಿದ್ದಂಥ ಚೊಟ್ಟೆ ನೌಶಾದ್ ಮೇಲೆ ಒಂದು ದೊಡ್ಡ ಮಟ್ಟದ ದಾಳಿ, ಅಂದರೆ ವ್ಯವಸ್ಥಿತವಾದಂಥ ದಾಳಿ ಮಾಡಲಿಕ್ಕೆ ಹೊರಟಿದ್ರು ಬಿ ಬ್ಯಾರಕ್ನಲ್ಲಿ. ಅಷ್ಟೊತ್ತಿಗೆ ಪೊಲೀಸರು ಬಹಳ ಕಷ್ಟಪಟ್ಟು ಅದನ್ನು ದೊಡ್ಡ ಸಂಭಾವ್ಯ ಅನಾಹುತ ಆಗುವುದನ್ನು ತಪ್ಪಿಸಿದರು. ಅದಾದ ಮೇಲೆ ಅಲ್ಲಿ ಅಡುಗೆ ಮಾಡ್ತಾ ಇದ್ದೊಬ್ಬ ಹಿಂದೂ ಕೈದಿ ಮೇಲೆ ಮುನೀರ್ ಎಂಬಂಥ ಇನ್ನೊಬ್ಬ ಕೈದಿ ಯಾರೋ ಹಲ್ಲೆ ಮಾಡಿದ್ದ. ಅದಾದಮೇಲೆ ಅವನ ಮೇಲೆ ಪುನಃ ಹಲ್ಲೆ ಮಾಡಲಿಕ್ಕೆ ರೆಡಿಯಾದಾಗ ಇವರು ತಪ್ಪಿಸಿದರು. ಅಂದರೆ ಇಡೀ Dakshina kannada, ಉಡುಪಿ, ಮಂಗಳೂರು ಈ ಭಾಗದ ಕ್ರಿಮಿನಲ್ಗಳನ್ನು ಕೆಟ್ಟ ಗಲಾಟೆ ಮಾಡೋರನ್ನ ಜೈಲಿನಲ್ಲಿ ಹಾಕಿದರೆ ಆ ಒಂದು ಇಲ್ಲಿಯ ಕೆಟ್ಟತನದ ಪರಾಕಾಷ್ಠೆ ಏನಿದೋ ಅದು ಜೈಲಿನಲ್ಲಿರ್ತದೆ. ಸೊ ಅಲ್ಲಿ ಒಂದು ಗಲಾಟೆಗಳು, ಗಲಭೆಗಳು ಜಾಸ್ತಿಯಾಗಿ ನಡೀತಾ ಇರುವಂಥದ್ದು. ಹೀಗಾಗಿ ಅಲ್ಲಿಯೇ ಒಂದು ವಿಚಾರವನ್ನು ಕೋಮು ಗಲಭೆಗಳ ಬಗ್ಗೆ ಅಥವಾ ಗಲಾಟೆಗಳ ಬಗ್ಗೆ ಒಂದು ಅವರಿಗೆ ಮನವರಿಕೆ ಮಾಡಿದರೆ ಸರಿಯಾಗ್ಬೋದು ಅಂತ. ಆದರೆ ಹೆಚ್ಚಿನ ಏನು ಜೈಲಿಗೆ ಹೋದ ನಂತರ ಸಣ್ಣ ಪುಟ್ಟ ಕಳ್ಳರು ಹೊರಗೆ ಬಂದ ಅಲ್ಲಿಗೆ ಹೋದ ನಂತರ ಟ್ರೈನಿಂಗ್ ಪಡ್ಕೊಂಡು ದೊಡ್ಡ ಕಳ್ಳರಾಗ್ತಾರೆ, ದೊಡ್ಡ ರೌಡಿಗಳಾಗ್ತಾರೆ ಅಂತ ಒಂದು ಸಹಜವಾಗಿ ವಾಡಿಕೆ ಇದೆ. ಬಟ್ ಹಾಗಾಗಿ ಅಲ್ಲಿಗೆ ಬರುವಂತಹ ಗಾಂಜಾ ಅಥವಾ ಮಾದಕ ದ್ರವ್ಯ ಅಥವಾ ಅಲ್ಲಿ ನಡೀತಿರುವಂತಹ ಅಟ್ರಾಸಿಟಿಗಳು ಒಳಗಡೆ ಜೈಲಿನ ಒಳಗೆ ಅಲ್ಲಿ ನಡೆಯುತ್ತಿರುವಂತಹ ಕರಪ್ಷನ್, ಮತ್ತು ಇಲ್ಲಿ ನಗರ ಮಧ್ಯದಲ್ಲಿರುವಂತಹ ಜೈಲಿನಿಂದಾಗಿ ಆ ಸುತ್ತಮುತ್ತಲಿನವರಿಗೆ ಎಲ್ರಿಗೂ ಸಮಸ್ಯೆಗಳು, ನೆಟ್ವರ್ಕ್ ಸಮಸ್ಯೆಗಳು. ಆದರೆ ಒಳಗಿದ್ದವರು ಬೇಕಾದರೆ ಮಾತಾಡ್ತಾರೆ, ಸೋಷಿಯಲ್ ಮೀಡಿಯಾ ಅಪ್ಡೇಟ್ ಮಾಡ್ತಾರೆ ಅನ್ನುವಂಥ ಆರೋಪಗಳು ಕೂಡ ಇದೆ. ಅದನ್ನು ಆದಷ್ಟು ಬೇಗ ಗ್ರಾಮಾಂತರ ಮುಡಿಪು ಆ ಪ್ರದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇತ್ತು, ಎಷ್ಟೋ ವರ್ಷಗಳಿಂದ ಈಗ ಪಾಳು ಬಿದ್ದಿದೆ ಅದು, ಅರ್ಧಕ್ಕೆ ಕೆಲಸ ಕಾಮಗಾರಿ. ಅದನ್ನು ಮಾಡಿದರೆ ಅಲ್ಲೂ ಕೂಡ ಒಂದು ರೀತಿಯಲ್ಲಿ ಕೆಲಸ ಆಗ್ತದೆ ಮತ್ತು ಇಲ್ಲಿಯ ಜನರಿಗೆ ಬವಣೆಗಳು ತಪ್ತದೆ. ಆದಷ್ಟು ಮೊದಲ ಕೋಮು ನಿಗ್ರಹ ಪಡೆಯದ ಕೆಲಸವಾಗಿ ಮೊದಲು Mangalore ಜೈಲಿನಲ್ಲಿರುವಂಥ ಕ್ರಿಮಿನಲ್ಗಳನ್ನು ಸರಿಪಡಿಸಬೇಕು, ಆದಷ್ಟು ಅವರ ಕ್ರಿಮಿನಲ್ ಚಟುವಟಿಕೆಗಳನ್ನು ಕಡಿಮೆ ಮಾಡಬೇಕು.
ಜೈಲಿನಿಂದಲೇ ಅದನ್ನು ಕತ್ತರಿಸುವಂಥ, ಯಾವತ್ತೂ ಈ ರೀತಿ ಸಂಘರ್ಷವನ್ನು ಸೃಷ್ಟಿ ಮಾಡ್ತಾರಾ, ಯಾವ ರೀತಿ ಹೊರಗಡೆ ಅಸಮಾಧಾನ ಅಥವಾ ಅಶಾಂತಿ ಸೃಷ್ಟಿಸುವ ಕೆಲಸ ಮಾಡ್ತಾ ಇದ್ದಾರಾ, ಅದನ್ನು ಮೂಲದಲ್ಲೇ ಮಟ್ಟ ಹಾಕುವ ಕೆಲಸವನ್ನು ಕಮಿಷನರ್ ಭಾರಿ ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರಂತೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇದರೆಲ್ಲದರ ಪರಿಣಾಮ ಈಗ Dakshina kannada ಜಿಲ್ಲೆಯಾದ್ಯಂತ ಕಾಣ್ತಾ ಇದೆ. ಜೈಲಿನಲ್ಲಿರುವವರ ಹಿಂಬಾಲಕರು ಮತ್ತು ಜೈಲಿನಲ್ಲಿರುವವರನ್ನ ಬಳಸಿಕೊಂಡವರು ಎಲ್ಲರೂ ಈಗ ಬಾಲ ಮುದುರಿಕೊಂಡು ಕೂತಂತೆ ಕಾಣ್ತಿದೆ. ಅಲ್ಲಿಗೆ ಆಂಟಿ ಕಮ್ಯುನಲ್ ಫೋರ್ಸ್ ಸ್ಥಾಪನೆಯ ಉದ್ದೇಶ ಹಂತ ಹಂತವಾಗಿ ಈಡೇರಿದಂತೆ ಕಾಣಿಸ್ತಾ ಇದೆ. ತಡವಾಗಿದ್ರೂ ಸರಿಯಾಗಿಯೇ ಕೆಲಸ ನಡೀತಿದೆ ಅಲ್ವೇ?
ವಿಶೇಷವಾಗಿ ಕೋಮು ಸಂಘರ್ಷದ ಭಾಷಣವನ್ನು ನಿಯಂತ್ರಣ ನಿಟ್ಟಿನಲ್ಲಿ ಕೈಗೊಂಡ ಕ್ರಮಗಳು ನಿಜವಾಗಿ ಒಳ್ಳೆಯ ಕ್ರಮ. ಸೋಷಿಯಲ್ ಮೀಡಿಯಾವನ್ನು ಕಂಟ್ರೋಲ್ ಮಾಡುವಂಥ ಕ್ರಮಗಳು ಅದು ನಿಜವಾಗಿ ಒಳ್ಳೆಯ ಕ್ರಮಗಳು. ಅದು ಮಾತ್ರ ಅಲ್ಲ, ಅವರು ಕಮಿಷನರ್ ಅವರು ಅಧಿಕಾರ ಸ್ವೀಕಾರ ಹೇಳಿದ್ದೊಂದು ಮಾತ್ರ, ಯಾವುದು ನಾವು ಮೀಡಿಯಾದವರು ಹೋಗಿ ಇಂಟರ್ವ್ಯೂಗಳು ನಾನು ಮಾತಾಡುವುದಿಲ್ಲ, ಕೆಲಸ ಮಾಡಿ ತೋರಿಸ್ತೇನೆ ಅಂತ. ಆ ನಿಟ್ಟಿನಲ್ಲಿ ತುಂಬ ಒಳ್ಳೆಯ ಪ್ರಯತ್ನಗಳ ಆಗಿದೆ. ಇಂಥ ಶಾಂತಿಯನ್ನು ಖಂಡಿತ ಈ ಜಿಲ್ಲೆಯ ಜನತೆ ಯಾವತ್ತೂ ಬಯಸ್ತಾರೆ. ಈ ಜಿಲ್ಲೆಯ 99.5% ಜನಗಳಿಗೆ ಬೇಕಾದದ್ದು ಇಲ್ಲಿಯ ಶಾಂತಿ ಸೌಹಾರ್ದತೆ ಬಿಟ್ಟರೆ 5% ಜನರು, 5% ಜನರು ಯಾರು? ಒಂದು ಹೇಳ್ತೇನೆ, ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಕೋಮು ಸಂಘರ್ಷ ಹೇಳಿಕೆ ಕೊಡುವ ಇರ್ಬೋದು, ಥ್ರೆಟ್ ಕೊಡುವವರು ಇರ್ಬೋದು, ಅಥವಾ ಯಾವುದೋ ವೇದಿಕೆಯಲ್ಲಿ ಭಾಷಣ ಇರುವವರು ಕೊಡುವವರು ಇರ್ಬೋದು. ಅವರನ್ನು ಸ್ವಲ್ಪ ಅವರ ಬ್ಯಾಕ್ಗ್ರೌಂಡ್, ಯಾಕಂದ್ರೆ ನನ್ನ ಅನುಭವದ ಮೇಲೆ ಹೇಳ್ತಾ ಇದ್ದೇನೆ, ವೇದಿಕೆಯಲ್ಲಿ ದೊಡ್ಡ ದೊಡ್ಡ ಭಾಷಣ ಮಾಡ್ತಾ ಇದ್ದಾರೆ, ಅವ್ರ ಬ್ಯಾಕ್ಗ್ರೌಂಡ್ ತಿಳ್ಕುವ, ಅವ್ರ ಬಿಸ್ನೆಸ್ ಇರು ಈ ರೀತಿಯ ದುಷ್ಟ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡವರ ವ್ಯವಹಾರಗಳೇನು, ಮರಳು ದಂಧೆ, ಯಾವುದೇ ಬೇರೆ ಬೇರೆ ಅಕ್ರಮ ಚಟುವಟಿಕೆಗಳು ತೊಡಗಿಸಿಕೊಂಡು ಅವರ ಅಕ್ರಮ ಚಟುವಟಿಕೆಗಳಿಗೆ ಯಾವುದೇ ತೊಂದರೆ ಬಾರದ ಹಾಗೆ Dakshina kannada ಜಿಲ್ಲೆಯನ್ನು ಒಂದು ಕೋಮು ಜಿಲ್ಲೆ ಅಂತ ಬಿಂಬಿಸಿಕೊಂಡು ತನ್ನ ವ್ಯವಹಾರವನ್ನು, ತನ್ನ ಬಿಸ್ನೆಸ್ಸನ್ನು ಡೆವಲಪ್ ಮಾಡ್ತಾ ಇದ್ದಾರೆ. ಇದೇ ರಾಜಕೀಯವಾಗಿಯೂ ಅಷ್ಟೇ. ರಾಜಕೀಯ ಆಗುವುದೇನು? ರಾಜಕೀಯ ಲಾಭಕ್ಕೋಸ್ಕರ ಕೋಮು ಸಂಘರ್ಷವನ್ನು ಹುಟ್ಟಾಕೊಂಡು ಕೋಮು ಹೆಸರಿನಲ್ಲಿ ಆಗ್ತಾ ಇದೆ. ಇದನ್ನು ಪ್ರತಿಯೊಬ್ಬರು ಅರ್ಥ ಮಾಡಿಕೊಳ್ಬೇಕು. ಖಂಡಿತವಾಗಿ ಈ ಜಿಲ್ಲೆಯ ಜನರು ಸೌಹಾರ್ದತೆ ಯಾವತ್ತೂ ಇರ್ತಾರೆ. ಮತ್ತು ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಆಡಳಿತ ವ್ಯವಸ್ಥೆಗೆ ದೊಡ್ಡ ಜವಾಬ್ದಾರಿ ಇದೆ. ಯಾಕೆಂದರೆ ಈ ಜಿಲ್ಲೆಯ ಜನರು ಯಾವತ್ತೂ ಸಂಘರ್ಷಗಳಿಗೆ ಅಥವಾ ಗಲಾಟೆಗಳಿಗೆ ಪ್ರಚೋದನೆ ಕೊಡುವವರಲ್ಲ, ಅದಕ್ಕೆ ಬೆಂಬಲವಾಗಿ ನಿಲ್ಲುವವರಲ್ಲ. ಆಡಳಿತ ವ್ಯವಸ್ಥೆ ಅಧಿಕಾರಿಗಳಿಗೆ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡಲಿ, ಖಂಡಿತವಾಗಿ ಈ ಜಿಲ್ಲೆ ಮತ್ತೆ ತನ್ನ ವೈಭವವನ್ನು ಪಡೆದುಕೊಳ್ತೆ ಅಂತ ಹೇಳುತ್ತಾ.
ನಿರೀಕ್ಷೆಯಲ್ಲಿದೆ ಮುಂದಿನ ದಿನಗಳಲ್ಲಿ ಕೋಮುಗಲಭೆಗಳಾಗಬಾರ್ದು ಅಂತ. ಖಂಡಿತ ಕಾನೂನು ಬಲಗೊಂಡ್ರೆ ಶಾಂತಿ ಸೌಹಾರ್ದ ಇನ್ನಷ್ಟು ಚೆನ್ನಾಗ್ತದೆ ಮುಂದಿನ ದಿನಗಳಲ್ಲಿ ಮತ್ತು ಒಳ್ಳೆಯ ಬಿಸ್ನೆಸ್ ಸಿಟಿಯಾಗಿ Mangalore ಬೆಳೀತದೆ ಅಂತ ನನಗೆ ವಿಶ್ವಾಸ ಇದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು, ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.